ನಮಸ್ತೆ ಎಲ್ಲರಿಗೂ, KusumaSuvarna YouTube ಚಾನೆಲ್ಗೆ ಸ್ವಾಗತ. ನಮಗಿವತ್ತು ಶಾಪಲ್ಲಿ ಸ್ವಲ್ಪ ಕೆಲಸ ಕಡಿಮೆ, ಬೆಳಿಗ್ಗೆಯಿಂದ ಸ್ವಲ್ಪ ಫ್ರೀ ಇದ್ದೇವೆ. ತುಂಬ ಹಾಗೆ ತುಂಬ ಬೋರ್ ಆಗ್ತಾ ಇತ್ತು. ಹಾಗೆ ಏನು ಮಾಡೋದು ಅಂತ ಆಲೋಚನೆ ಮಾಡುವಾಗ ಯೂಟ್ಯೂಬಲ್ಲಿ ಏನಾದರೂ ವಿಡಿಯೋ ಮಾಡಿ ಅಪ್ಲೋಡ್ ಮಾಡುವ ಅಂತ ಆಯಿತು. ಹಾಗೆ ಏನು ಮಾಡೋದು ಅಂತ ಆಲೋಚನೆ ಮಾಡುವಾಗ ನನಗೆ ನಾನು ಹೈಸ್ಕೂಲಿಗೆ ಹೋಗುವಾಗ ಒಂದು ಪ್ರೇಯರ್ ಕಲ್ತಿದ್ದೆ. ಅದನ್ನು ಶಾಲೆ ಸಮಾರಂಭ, ಶಾಲೆಯಲ್ಲಿ ಏನಾದರೂ ಸಭೆ ಇದ್ದರೆ ಅದಕ್ಕೆಲ್ಲ ಹಾಡ್ತಿದ್ದೆವು. ನಮಗೆ ಟೀಚರ್ ಕಲಿಸಿದ್ದು. ನಾವು ಒಮ್ಮೆ ಕಲಿತ ವಿದ್ಯೆ ಎಂದಿಗೂ ಮರೆಯುವುದಿಲ್ಲ ಅಲ್ಲ, ಅದು ನಿಜ ಮಾತ್ರ. ಹಾಗೆ ನನಗೆ ಅದರ ಅದನ್ನೊಮ್ಮೆ ಹಾಡುವ ಅಂತ ನೆನಪಾಯಿತು. ಈ ಹಾಡನ್ನು ಕೇಳಿದರೆ, ಈ ಶಾಲಾ ಮಕ್ಕಳೆಲ್ಲ ಕೇಳಿದರೆ ಖಂಡಿತ ಉಪಯೋಗ ಆಗ್ಬೋದು. ಎಲ್ಲ ಕೇಳಿದರೆ, ಕಲಿತ್ರೆ ಮತ್ತೆ ಅದನ್ನು ಶಾಲೆ ಯಾವುದು ಸಭೆ ಸಮಾರಂಭ, ಶಾಲೆದು ಅಂತಲ್ಲ, ಯಾವುದೇ ಸಮಾರಂಭಕ್ಕೆ ಬೇಕಿದ್ರೂ ಇದನ್ನು ಹಾಡ್ಬೋದು ಕಲಿತ್ರೆ. ಹಾಗೆ ನಾನು ಹಾಡ್ತೇನೆ, ಕೇಳಿ. ಇಷ್ಟ ಆದರೆ ಲೈಕ್ ಕೊಡಿ, ಮತ್ತು ಶೇರ್ ಮಾಡಿ, ಕಮೆಂಟಲ್ಲಿ ತಿಳಿಸಿ ಹೇಗಾಗಿದೆ ಅಂತ. ನಾನು ಹಾಡ್ತೇನೆ, ಕೇಳಿ.
ಸುವಿಚಾರಗಳ ಧಾರೆ ಹರಿಯಲೆಮ್ಮೆಡೆಗೆ, ನವಜ್ಞಾನ ನವಸ್ಫೂರ್ತಿ ನವಚೇತನವ ಬೆಳಗಿ. ಸುವಿಚಾರಗಳ ಧಾರೆ ಹರಿಯಲೆಮ್ಮೆಡೆಗೆ, ನವಜ್ಞಾನ ನವಸ್ಫೂರ್ತಿ ನವಚೇತನವ ಬೆಳಗಿ. ಸುವಿಚಾರಗಳ ಧಾರೆ ಹರಿಯಲೆಮ್ಮೆಡೆಗೆ. ಅಜ್ಞಾನದ ಅಂಧಕಾರದ ಬದುಕಲ್ಲಿ ಸುಜ್ಞಾನ ದೀವಿಗೆಯ ಬೆಳಗಿ ಕಿರಣವ ಚೆಲ್ಲಿ. ಅಜ್ಞಾನದ ಅಂಧಕಾರದ ಬದುಕಲ್ಲಿ ಸುಜ್ಞಾನ ದೀವಿಗೆಯ ಬೆಳಗಿ ಕಿರಣವ ಚೆಲ್ಲಿ. ಸೌಜನ್ಯ ದಾರಿಯಲಿ ಮುನ್ನಡೆಸು ದೇವಾ, ಸೌಜನ್ಯ ದಾರಿಯಲಿ ಮುನ್ನಡೆಸು ದೇವ. ಸುವಿಚಾರಗಳ ಧಾರೆ ಹರಿಯಲೆಮ್ಮೆಡೆಗೆ, ನವಜ್ಞಾನ ನವಸ್ಫೂರ್ತಿ ನವಚೇತನವ ಬೆಳಗಿ. ಸುವಿಚಾರಗಳ ಧಾರೆ ಹರಿಯಲೆಮ್ಮೆಡೆಗೆ.
ನಾನಿದು ಹೈಸ್ಕೂಲಿಗೆ ಹೋಗುವ ಟೈಮಲ್ಲಿ ನಮಗೆ ಕನ್ನಡ ಸಬ್ಜೆಕ್ಟಿಗೆ ಗೀತಾ ಟೀಚರ್ ಅಂತ ಹೇಳಿ ಇದ್ದರು. ಅವರು ನಮಗೆ ಕಲಿಸಿದ್ದು. ನಾವು ಗ್ರೂಪಲ್ಲಿ ಹಾಡ್ತಿದ್ವಿ. ಇದು ಗ್ರೂಪಾಗಿ ನಾಲ್ಕೈದು ಜನ ಒಟ್ಟಿಗೆ ಸೇರಿ ಹಾಡಿದರೆ ತುಂಬ ಚೆಂದ ಕೇಳ್ತದೆ ಅದನ್ನು. ಇದು ಯಾವುದೇ ಫಂಕ್ಷನ್ಗೆ ಬೇಕಿದ್ದರೂ ಇದನ್ನು ಹಾಡ್ಬೋದು. ಕೇಳಿ, ದಯವಿಟ್ಟು ಕೇಳಿ. ಒಂದು ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ಕಮೆಂಟಲ್ಲಿ ತಿಳಿಸಿ ನಾನು ಹಾಡಿದ್ದು ಹೇಗೆ ಆಗಿದೆ ಅಂತ.
ಧನ್ಯವಾದಗಳು.